ಅದಕ್ಕ ಯಾರು ಸಂಘಟನಾ ಶಿಸ್ತ ಗೌರವ ಮುಂದ ಈಗ ನಾವ್ ಏನಂತಿ, ಹೋದ ಸಲ ಕಬ್ಬು ಕಳಿಸಿದೀವು, ಹಚ್ಚಿ ಸಲ ಕಬ್ಬು ಕಳಿಸಿದೀವು. ನಮ್ಮಲ್ಲಿ ಒಗ್ಗಟ್ಟತನ ಇಲ್ದಾರ್ಕ ಅವ್ರ ಎರಡನೇ ಬಿಲ್ಲ ಘೋಷಣೆ ಮಾಡಿಲ್ಲ. ಇಲ್ಲಿ ಎಲ್ಲ ಇದ್ರೊಳಗ ಒಂದ್ ಅರ್ಧ ಮಂದಿ ಫ್ಯಾಕ್ಟ್ರಿ ಸಾಹೇಬ್ಗಳನ್ನ ತಂದು ಕುಣಿಸ್ಬಿಟ್ಟಾರ ಅವ್ರು.
ಅವ ಯಾವ ಇರ್ಲಿ, ಅವ್ನ್ ಚಲೋ ಕೆಲಸ ಮಾಡ್ರಿ, ಅವ್ನ್ ಸ್ವಾಗತ ಕೊಡುನು, ಅವ್ನ್ ನಮಸ್ಕಾರ ಹಾಕೋನು, ಅದಕ್ಕೆ ನಾವ್ ಬೇಡ ಅನ್ನಂಗಿಲ್ಲ. ಬಟ್ ಅವನಿಂದ ಎಲ್ಲಿ ತಪ್ಪಾಗ್ತೈತಿ, ಏನ್ ಆಗ್ತೈತಿ, ಅವ ಎಂತವ ಹಾಕಿರ್ವಲಕ ಏನ್ ಹಾಕಿರ್ವಲಕ, ಅವ್ನ್ ಸಣ್ಣವ ಇರ್ಲಿ ದೊಡ್ಡವ ಇರ್ಲಿ, ರೊಕ್ಕಲೆ ದೊಡ್ಡವ ಸಣ್ಣವ ಪ್ರಶ್ನೆ ಇಲ್ಲ. ಇನ್ನೊಂದ್ ಕೆಲವೊಂದ್ ಕಾನೂನು ಹಚ್ತಾರ. ನಮ್ಮ ಅಪ್ಪ ಏನಲ್ಲವ, ನಮ್ಮ ಅಪ್ಪ ಹಡದವಪ್ಪ ಮನ್ಯಾಗ ಅದಾರ, ನಾವ್ ಗೌರವ ಕೊಡುದು ಅವ್ರಿಗೆ ಎಷ್ಟು ಕೊಡ್ತಾರೆ, ಸಿಕ್ಕವ್ರಿಗೆಲ್ಲ ಕೊಡಾಕ್ ತಯಾರಿಲ್ಲ. ಎಲ್ಲಾರು ಕೇಳ್ತಾರ, ಎಲ್ಲಾರು ರೈತ ಸಂಘ ಟಾವಲ್ ಹಾಕತ್ತಾರು. ಈಗ ರೈತರ ಸಮಸ್ಯೆ ಇದ್ದಾಗನ ಏನು ವಿರೋಧ ಪಕ್ಷದವ್ರು, ಏನ್ ಆಡಳಿತ ಪಕ್ಷದಾಗ ಕಾಂಗ್ರೆಸ್ ಪಾರ್ಟಿ ನಮ್ಮಲ್ಲಿ MLA Lakshman Savadi ಇಷ್ಟಪಡ್ತಾನ. ರಾತ್ರಿ ಹೊತ್ತ ತೋಟದ ಹೊತ್ತಿ ಕರೆಂಟ್ ಬಂದ್ ಆದ ಇಡೀ ಕರ್ನಾಟಕದಾಗ ಎಷ್ಟಿಪ್ಪ ಅಂದ್ರ ಅದು ಚುನಾವಣಾ ಗುರುಗಳು ನೇತೃತ್ವದ ತೋಟದಾಗ ಲೈಟ್ ಹೊತ್ತು ಮನಿಗೆ ಹತ್ತಿ ಇದನ್ನ ಮೊದಲೇ ಹತ್ತಿರ ಆಗಿರ್ಲಿ. ಯಾವ MLA ಮಗ ಕೇಳಿಲ್ಲ, ಯಾವ ಕೇಳಿಲ್ಲ, ವಿರೋಧ ಪಕ್ಷದವನು ಕೇಳಿಲ್ಲ, ಆಡಳಿತ ಪಕ್ಷದವನು ಕೇಳಿಲ್ಲ. ಯಾಕಂದ್ರ ಅವ್ರ ಮನ್ಯಾಗ ಅವ್ರ ಹೆಂಗ್ರು ತಾಲೂಕಾ MLA ತೆಗಿವಲ್ಲ, ಹಳ್ಳ್ಯಾಳ ಫ್ಯಾಕ್ಟ್ರಿಗೆ ಏನ್ ಸೇರ್ಸಿದ್ದುಲ್ಲ ಅಲ್ಲಿ ತೆಗೆದು ಇಲ್ಲಿ ಮಾಡ್ರ ಅಂದ್ರ ಹಳ್ಳ್ಯಾಳ ಫ್ಯಾಕ್ಟ್ರಿ ಸೇರ್ಸಿ ಇಲ್ಲಿ ತೆಗಿಲಾಕ ಅವಂಗ ಅಧಿಕಾರ ಕೊಟ್ರ ಯಾರ? ಅದನ್ನ ಕೇಳ್ಬೇಕಾದ ಬಿಜೆಪಿ ಅವು ಕೇಳಲಿಲ್ಲ, ಕಾಂಗ್ರೆಸ್ ಅವು ಕೇಳಲಿಲ್ಲ. ಮತ್ ನೀವೇನಂತೀರಿ, ರೈತ ಸಂಘದವ್ರು ಸುಟ್ಗೆ ತಗೊಲಾಕ್ ಬರ್ತಾರೋ ಹೋರಾಟ ಹಾಕ್ಲಕ್ಕ ರಾಜಕೀಯ ಮಾಡಾಕ ಬ್ಯಾಡ ಅನ್ನಂಗಿಲ್ಲ. ರೈತರ ವಿಷಯದಾಗ ಕೇಳೋ ಟೈಮ್ನಾಗ ಆಟಗಾಲಿ ಯಾಕೆ ಹೇಳಿಲ್ಲ ಅಂತಾರು? ತಮ್ಮ ಕೈಲೆ ಅವ್ರಿಗೆ ಕೇಳೋ ತಾಕತ್ತಿರ್ಲಿಲ್ಲೋ ತ್ಯಾಪಗ್ ಮನ್ಯಾಗಿರ್ಲಿ, ಅವ್ರು ಕೇಳೋ ತಾಕತ್ತಿರ್ಲಿಲ್ಲ ಅವ್ರ ಮನ್ಯಾಗಿರ್ಲಿ. ಅವ ಯಾವ ಪಾರ್ಟಿ MLA ಹಾಕಿರ್ವಲಕ್ ನನಗೇನಲ್ಲ, ನಮ್ಮ ಅಪ್ಪ ಏನಲ್ಲವ, ನಮ್ಮ ಅಪ್ಪ ಹಡದವಪ್ಪ ಮನ್ಯಾಗದಾರ. ನಾವು ಗೌರವ ಕೊಡುದು ಅವ್ರಿಗೆ ಎಷ್ಟು ಕೊಡ್ತಾರೆ, ಸಿಕ್ಕವ್ರಿಗೆಲ್ಲ ಕೊಡಾಕ್ ತಯಾರಿಲ್ಲ. ಎಲ್ಲರೂ ಕೇಳ್ತಾರ, ಎಲ್ಲಾರು ರೈತ ಸಂಘ ಟಾವಲ್ ಹಾಕತ್ತಾರು. ಈಗ ರೈತರ ಸಮಸ್ಯೆ ಇದ್ದಾಗನ ಏನು ವಿರೋಧ ಪಕ್ಷದವ್ರು, ಏನ್ ಆಡಳಿತ ಪಕ್ಷದಾಗ ಕಾಂಗ್ರೆಸ್ ಪಾರ್ಟಿ ನಮ್ಮಲ್ಲಿ MLA Lakshman Savadi ಇರ್ಬೇಕು. ಆ ಮಾಡಿ ಮಾಡಕ್ ಬೇಡ ಅನ್ನಂಗಿಲ್ಲ, ಅವ್ರು ಮಾಡೋ ಕಾರ್ಯಕ್ರಮ ಮಾಡತ್ತಾರ ಮಾಡ್ತಾರೆ. ಹಿಂದ್ ಯಾಕೆ ಟಾವಲ್ ನೆನಪಾಗ್ತೈತೆ ಅವ್ರಿಗೆ? ಯಾಕ ಹಂಗ ನಾನು ರೈತರ ಮಗ ಅಂತ ಹೇಳ್ತಾರೋ, ಹಂಗ ತಿರ್ಗಾಡಿಲ್ಲ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತಾನ. ರಾತ್ರಿ ಹೊತ್ತ ತೋಟದ ವಸ್ತಿ ಕರೆಂಟ್ ಬಂದ್ ಆದ ಇಡೀ ಕರ್ನಾಟಕದಾಗ ಎಷ್ಟಿಪ್ಪ.